ಬರ್ರಿ ಉಬ್ಬು ರೊಟ್ಟಿ ಹೆಂಗೆ ಬರ್ರಿ ಉಬ್ಬು ರೊಟ್ಟಿ ಹೆಂಗೆ ಮಾಡೋದು ಅಂತ ತೋರಿಸ್ತೇನೆ ರೀ. ನಾವು ಒಂದು ಹೊಸ ತವೆ ತೊಗೊಂಡಿದ್ರು ನಮ್ಮ ತಂಗಿ ಒಂದು, ನಾನು ಒಂದು ಜಾತ್ರೆಗೆ ಹೋದಾಗ. ಇಂಥ ಅಡಗಲ್ ತವೆದಾಗ ನಾವು ಯಾವಾಗೂ ರೊಟ್ಟಿ ಮಾಡಿದ್ದಿಲ್ಲ ರೀ. ಅದಕ್ಕೆ ಹೆಂಗೆ ಬರ್ತಾವೆ ನೋಡ್ಬೇಕಂತಂದು ಇವತ್ತು ಟ್ರೈ ಮಾಡತ್ತೇನೆ ರೀ. ಚಂದ ಉಬ್ಬಿ ರೊಟ್ಟಿ ಬರ್ತಾವೆ ರೀ. ಹಿಂಗೆ ಅಡಾಗ್ಲ ತವೆ ತೊಗೋಬೇಕು ರೀ. ಅಂದ್ರೆ ನಾವು ಹೊಲದಾಗ ರೊಟ್ಟಿ ಮಾಡ್ತೇವ್ರಲ್ಲ, ಅಡವ್ಯಾಗ ಇರ್ತೇವೆ ರೀ. ಮತ್ತು ಹೊರಗೆ ಮಳೆ ಬೀಳತೈತೆ ರೀ. ಒಲೆ ಮ್ಯಾಗ ರೊಟ್ಟಿ ಮಾಡೋದು ರೀ. ನೋಡ್ರಿ ಚಂದ ತವೆ ಕಾದೈತ್ರಿ. ಅದಕ್ಕಾಗಿ ಹಂಗೆ ಅಡಾಗಲ್ ತವೆನ ತೊಗೋಬೇಕು ರೀ. ಗುಮ್ ತವೆ ಇದ್ರೆ ಅವು ಕೈ ಸುಡ್ತಾವೆ ರೀ. ಈಗ ಜರ್ಮನಿ ತವೆದಾಗ ರೊಟ್ಟಿ ಮಾಡ್ತಾರೆ ರೀ, ಅವು ನಮಗೆ ತಿನ್ನಕ್ಕೆ ಆಗೋಲ್ಲ ರೀ. ಏನಿದ್ರು ಭೀ ನಮಗೆ ಬೀಡಿನ ತವೆನ ಬೇಕು ರೀ. ಚಂದ ಉರಿ ಐತಂದ್ರೆ ಹಿಂಗೆ ರೊಟ್ಟಿ ಚಂದ ಬೇದ್ ಬರ್ತಾವೆ ನೋಡಿರಿ. ಅದಕ್ಕೆ ಹಿಂಗೆ ಉಬ್ಬಿದ್ದು ರೊಟ್ಟಿ ಉಬ್ಬಬೇಕು ರೀ. ರೊಟ್ಟಿ ಉಬ್ಬಿದ್ದು ಅಂದ್ರೆ ತಿನ್ನಕ್ಕೆ ಚಲೋ ಬರ್ತಾವೆ ರೀ. ಚಲೋ ಬರ್ತಾವೆ ತಿನ್ನಕ್ಕೆ. ಅದಕ್ಕಾಗಿ ಉಬ್ಬು ಥರ ರೊಟ್ಟಿ ಮಾಡೋದು ರೀ. ಹಿಂಗೆ ನೋಡ್ರಿ ಚಂದ ಉಬ್ಬತೈತ್ರಿ. ಅದಕ್ಕೆ ನಾನು ಇಂಥ ತೆವೆ ಇದ್ರೆ ರೊಟ್ಟಿ ಮಾಡಕ್ಕೆ ಬೇಸ್ರ ಬರಂಗಿಲ್ಲ ರೀ. ಅದಕ್ಕೆ ಇನ್ನು ದೊಡ್ಡ ತೆವೆನ ತೊಗೋದ್ರಿ ಎಲ್ಲರೂ ಕುರಿನಾರು ರೀ. ಆಲ್ರೆಡಿ ಆ ಕಡೆ ಎಲ್ಲರೂ ತೊಗೊಂಡಾರ್ರಿ ಇಂಥ ತೆವೆ. ಅದಕ್ಕೆ ನಮಗೂ ಒಂದು ತೊಗೋಬೇಕು ಅನ್ನೋದು ಹೌಸ್ ಇತ್ತು ರೀ. ನೋಡ್ರಿ ಚಂದ ರೊಟ್ಟಿ ಆಗಿದಾವೆ ರೀ. ಬರ್ರಿ ರೊಟ್ಟಿ ತಿನ್ನುವಂತ್ರಿ.